ನೆಕ್ಕಿಲಾಡಿಯಲ್ಲಿ ನಡೆದಂಥ ಒಂದು ಏಕವಿನ್ಯಾಸ ನಕ್ಷೆಯ ಬಗ್ಗೆ ಪೂಡದ ಸದಸ್ಯ ಕಾರ್ಯದರ್ಶಿಯವರ ಸಹಿ ಡೂಪ್ಲಿಕೇಟ್ ಆಗಿದೆ ಎಂಬುದಾಗಿ ಸಂಬಂಧಪಟ್ಟಂಥ ನೆಕ್ಕಿಲಾಡಿ ಪಂಚಾಯತಿಗೆ ಬರಹದ ಮೂಲಕ ಸಂಬಂಧಪಟ್ಟಂಥ ಸೆಕ್ರೆಟರಿ ಅವರು ಕಂಪ್ಲೇಂಟನ್ನು ಮಾಡಿದ್ದಾರೆ. ನಾನು ಏಕವಿನ್ಯಾಸ ಇದಕ್ಕೆ ಸೈನ್ ಮಾಡಲಿಲ್ಲ, ಅದು ನನ್ನ ಸೈನ್ ಅಲ್ಲ, ಅದು ಫೋರ್ಜರಿ ಸಹಿ ಅಂತ. ಇದರ ಬಗ್ಗೆ ತನಿಖೆ ಆಗಬೇಕು ಮತ್ತು ಅಧಿಕಾರಿಯನ್ನು ಸಸ್ಪೆಂಡ್ ಮಾಡಬೇಕಂತೇಳಿ ಕಾಂಗ್ರೆಸ್ನ ಹಿರಿಯ ನಾಯಕರು ಮುಖಂಡರಾಗಿರತಕ್ಕಂಥ ನನ್ನ ಸ್ನೇಹಿತರಾಗಿರತಕ್ಕಂಥ ಮಹಮ್ಮದ್ ಅಲಿ ಅವರು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದರು. ಈ ಪತ್ರಿಕಾ ಹೇಳಿಕೆಯನ್ನು ಕೊಟ್ಟ ನಂತರ ಈ ಕುರಿತು ಪುತ್ತೂರಿನ ಶಾಸಕರಲ್ಲಿ ಪತ್ರಕರ್ತರು ಕೇಳಿದಾಗ, ಪ್ರಶ್ನೆಯನ್ನು ಕೇಳಿದಾಗ ಅವರು ಕೊಟ್ಟಂಥ ಹೇಳಿಕೆ ಒಂದು ರೀತಿಯ ಸಂಶಯವನ್ನು ವ್ಯಕ್ತಪಡಿಸ್ತದೆ. ಶಾಸಕರ ಆ ಸಂಶಯಾಸ್ಪದ ಹೇಳಿಕೆಯನ್ನು ನೋಡಿದಾಗ ಈ ಪ್ರಕರಣವನ್ನು ಅವರು ಮುಚ್ಚಿ ಹಾಕಲಿಕ್ಕೆ ಹೊರಟಿರುವಂಥ ಕಾಣ್ತಾ ಉಂಟು. ಆದ್ದರಿಂದ ಶಾಸಕರೇ ಇವತ್ತು ಶಾಸಕರು ಏನು ಭ್ರಷ್ಟತೆಯ ಬಗ್ಗೆ ಮಾತನಾಡುತ್ತಾರೆ, ಅವರೇ ಇವತ್ತು ಭ್ರಷ್ಟ ಅಧಿಕಾರಿಗಳನ್ನು ರಕ್ಷಿಸುವಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಬಹಳ ಸಂಕೋಚ ಪಡ್ತೇನೆ. ಯಾಕಂದರೆ ಅದು ಅದು ಒಳ್ಳೆಯ ಬೆಳವಣಿಗೆ ಅಲ್ಲ. ಈ ಬಗ್ಗೆ ಮಾತನಾಡಲಿಕ್ಕೆ ಯಾರು ಅಂತ ಕೇಳುವಂಥ ಪ್ರಶ್ನೆಯನ್ನು ಕೂಡ ಇವತ್ತು ಶಾಸಕರು ಕೇಳ್ತಾ ಇದ್ದಾರೆ. ಅವರದೇ ಪಕ್ಷದ ಒಬ್ಬ ಹಿರಿಯ ಕಾರ್ಯಕರ್ತ, ಒಬ್ಬ ಜನಪರ ಹೋರಾಟಗಾರ, ಅವರ ಬಗ್ಗೆ ಅವರು ಕೇಳಲಿಕ್ಕೆ ಯಾರು, ಅವರಿಗೆಲ್ಲ ಅದನ್ನು ಕೇಳುವಂಥ ಅಧಿಕಾರ ಇಲ್ಲ ಎಂಬಂಥ ಧಾಟಿಯಲ್ಲಿ ಅವರು ಮಾತನಾಡಿದ್ದನ್ನು ನಾವು ಪತ್ರಿಕಾ ಮಾಧ್ಯಮದಲ್ಲಿ ನೋಡಿದ್ದೇವೆ. ಅನ್ಯಾಯದ ವಿರುದ್ಧ ಇಂಥವರೇ ಮಾತಾಡಬೇಕು ಅಥವಾ ಇಂಥವರೇ ಹೇಳಬೇಕು, ಜನಪ್ರತಿನಿಧಿಗಳೇ ಮಾತಾಡಬೇಕಂತ ನಮ್ಮ ದೇಶದ ಸಂವಿಧಾನ ಇಲ್ಲಿ ಹೇಳುವುದಿಲ್ಲ. ಅನ್ಯಾಯದ ಬಗ್ಗೆ ಒಬ್ಬ ಸಾಮಾನ್ಯ ಜನ ಕೂಡ ಮಾತಾಡಲಿಕ್ಕೆ ಇವತ್ತು ಅವಕಾಶಗಳಿದೆ. ಆ ನಿಟ್ಟಿನಲ್ಲಿ ಯಾರು ಬೇಕಾದ್ರೂ ಮಾತನಾಡ್ಬೋದು. ಆದ್ದರಿಂದ ಶಾಸಕರು ಹೇಳುವುದಂತ ಹೇಳಿದ್ರೆ ನಾನೇ ಮಾಡೋದು, ನಾನೇ ಹೇಳೋದು ಅಂತ ಇದು ಸರಿಯಲ್ಲ. ಈ ಒಂದು ವ್ಯವಹಾರಗಳು ಖಂಡಿತವಾಗಿಯೂ ಸರಿಯಲ್ಲ. ಇತ್ತೀಚೆಗೆ ಏನು ಲೋಕಾಯುಕ್ತ ದಾಳಿ ಆಗುವ ಸಂದರ್ಭದಲ್ಲಿ ಇವರು ತಾಲೂಕು ಆಫೀಸ್ನ ಒಳಗಡೆ ಹೋಗಿ ಫೈಲನ್ನು ಹುಡುಕುವಂಥ ಕೆಲಸವನ್ನು ಮಾಡಿದ್ದಾರೆ. ಇದು ಸರಿ ಅಂತ ಪ್ರಶ್ನೆ ಎಂಬುದು. ಒಬ್ಬ ಜನಪ್ರತಿನಿಧಿಗೆ ತಾಲೂಕು ಕಚೇರಿಯ ಒಳಗಡೆ ಹೋಗಿ ಫೈಲ್ಗಳನ್ನು ತೆಗೆದು ಕಪಾಟಿಂದ ತೆಗೆದು ಅದನ್ನು ನೋಡುವಂಥ ಅವಕಾಶಗಳು ಇದೆಯಾ ಅಂತೇಳಿ. ಏನಿದ್ದರೂ ಕೂಡ ಅಲ್ಲಿಗೆ ಸಂಬಂಧಪಟ್ಟಂಥ ಅಲ್ಲಿಯ ಕ್ಲಾರ್ಕ್ಗಳು ಅಥವಾ ಅಲ್ಲಿ ಏನು ಅಧಿಕಾರಿಗಳಿದ್ದಾರೆ ಅವರ ಮುಖಾಂತರ ತೆರೆದು ನೋಡಬೇಕೆ ಹೊರತು ತಾನೇ ಹೋಗಿ ಸ್ವತಃ ಹೋಗಿ ಮಾಡುವಂಥ ಇದಿಲ್ಲ. ಬಹುಶಃ ಶಾಸಕರು ಪ್ರಥಮ ಬಾರಿಗೆ ಆಯ್ಕೆಯಾದ ಕಾರಣ ಸ್ವಲ್ಪ ಕಾನೂನಿನ ಕೊರತೆ ಇರಲಿಕ್ಕೆ ಸಾಕು ಅಲ್ಲ ಅಂತ ನಾನು ಹೇಳುವುದಿಲ್ಲ, ತಪ್ಪಂತಲೂ ಹೇಳುವುದಿಲ್ಲ. ಅದಕ್ಕೋಸ್ಕರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿರಿಯ ಶಾಸಕರುಗಳು ಅಥವಾ ಕಾಂಗ್ರೆಸ್ನ ಶಾಸಕರು ತುಂಬ ಜನ ಇದ್ದಾರೆ. ಸಾಲದೆಂಬುದಕ್ಕೆ ವಿಧಾನಸಭೆ ವಿಧಾನಸಭೆಯ ಅಧ್ಯಕ್ಷರಾಗಿರತಕ್ಕಂಥ ಇವರು ಉಳ್ಳಾಳದ ಶಾಸಕರಿದ್ದಾರೆ, ಅವರಲ್ಲಿ ಕೇಳಿ ತಿಳ್ಕೊಂಡು ಮುಂದುವರಿಸೋದು ಒಳ್ಳೆಯದಂತ ನನ್ನ ಅಭಿಪ್ರಾಯ. ಯಾಕಂತ ಕೇಳಿದರೆ ಎಲ್ಲವೂ ನಾನೇ ಮಾಡಬೇಕು, ನಾನೇ ಹೇಳಬೇಕಂತ ಏನೋ ಅವಶ್ಯಕತೆ ಇಲ್ಲ. ಯಾರು ಬೇಕಾದ್ರೂ ಅದರ ಬಗ್ಗೆ ಕೇಳು ಕೇಳುವಂಥ ಅಧಿಕಾರ ಅಥವಾ ಮಾತನಾಡುವಂಥ ಅಧಿಕಾರ ಸಂವಿಧಾನದಲ್ಲಿ ಪ್ರತಿಯೊಬ್ಬನಿಗಿದೆ. ಆ ನಿಟ್ಟಿನಲ್ಲಿ ತಾವು ಸಹಕರಿಸಬೇಕಂತೇಳಿ ತಮ್ಮಲ್ಲಿ ಮತ್ತೊಮ್ಮೆ ನಾನು ವಿನಂತಿಯನ್ನು ಮಾಡ್ತಿದ್ದೇನೆ.